ನಮಸ್ಕಾರ ವೀಕ್ಷಕರೇ, ಶ್ರೀ ಶ್ರೀ ಶನಿದೇವರ ದೇವಾಲಯ ಲಗ್ಗೆರೆ 26ನೇ ವರ್ಷದ ಅದ್ದೂರಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಪ್ರಧಾನ ಅರ್ಚಕರಾದ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು.
ಶ್ರೀ ಶನಿದೇವರ ದೇವಾಲಯದಲ್ಲಿ 26ನೇ ವರ್ಷದ ಜಾತ್ರೆ ಮಹೋತ್ಸವ ಇದು. ಇದರಲ್ಲಿ ಸಾವಿರಾರು ಜನ ಅನ್ನದಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ವರ್ಷ ವರ್ಷನೂ ಮಾಡ್ತಾ ಇದ್ದೀವಿ. ಸಾವಿರಾರು ಜನ ಊಟ ಮಾಡ್ಕೊಂಡು ಹೋಗ್ತಾರೆ. ಈ ವಿಶೇಷವಾಗಿ ರಕ್ತದಾನ ಶಿಬಿರ ಮಾಡ್ಕೊತಾ ಇದೀವಿ, ಕಣ್ಣಿನ ಚಿಕಿತ್ಸೆ ಮಾಡ್ತಾ ಇದ್ದೀವಿ. ಏನೇ ಇದ್ರೂ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಗಳು ಇನ್ನು ಇವತ್ತು ಸಂಜೆವರೆಗೂ ಇರ್ತದೆ. ಇನ್ನು ಜನಗಳು ಹೆಚ್ಚಾಗಿ ಭಾಗವಹಿಸ್ತವ್ರೆ ಕಾರ್ಯಕ್ರಮಕ್ಕೆ. ಅಕ್ಕಪಕ್ಕ ಗ್ರಾಮಸ್ಥರು ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ಕೊಳ್ತೀನಿ.
ಸರ್, ಎಷ್ಟು ದಿನ ನಡೀತಿದೆ ಕಾರ್ಯಕ್ರಮ?
ಸರ್, ಇದು 2 ದಿವಸಗಳ ಕಾರ್ಯಕ್ರಮ ಇದು. ಶನಿವಾರ ಮತ್ತು ಭಾನುವಾರ. ವಿಶೇಷವಾಗಿ ಶನಿವಾರದಂದು ಇರ್ತದೆ, ಭಾನುವಾರ ಅನ್ನದಾನ ಇರುತ್ತೆ ಸರ್.
ಸರ್, ಯಾರ್ಯಾರೆಲ್ಲ ಬಂದಿದ್ದಾರೆ ಆರ್ ನಗರ ಕ್ಷೇತ್ರದಲ್ಲಿ, ಏನು ಮುಖಂಡರು?
ನಮ್ಮ ಪಶ್ಚಿಮ ವಿಭಾಗದ ಅಧ್ಯಕ್ಷರಾದ ಹನುಮಂತರಾಯಪ್ಪ ಅವರು, ಕಾಂಗ್ರೆಸ್ ಪಕ್ಷದವರು ಹನುಮಂತರಾಯಪ್ಪ ಅವರು ಮತ್ತು ರಮೇಶ್ ಗೌಡರು ಮತ್ತು ಕೃಷ್ಣಮೂರ್ತಿ ಅಣ್ಣ, ವೆಂಕಟೇಶ್ ಅಣ್ಣ, ಆಮೇಲೆ ನಮ್ಮ ಇವರು ಪಾರ್ಥಗೌಡರು ಎಲ್ಲರೂ ಬಂದಿದ್ದಾರೆ.
ಸರ್, ನಿಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ.